ನಾಡಿನ ಸಮಸ್ತ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಭಾರತದ ಪ್ರಜಾಪ್ರಭುತ್ವಕ್ಕೆ RSS ಬೆದರಿಕೆ ಅಂತ Congress ನಿಜವಾಗಿಯೂ ನಂಬಿದ್ರೆ ದಶಕಗಳಿಂದ ಅದನ್ನೇ ಪೋಷಿಸ್ತಾ ಬಂದಿದ್ಯಾಕೆ? ಬಾಬ್ರಿ ಮಸೀದಿಯ ಬಾಗಿಲು ತೆರೆದ ಪಕ್ಷ ಈಗ ತಾನು ಜಾತ್ಯತೀತತೆಯ ರಕ್ಷಕ ಅಂತ ನಟಿಸೋದಿಕ್ ಸಾಧ್ಯನಾ? ಅದು ಇವತ್ತು RSS ಅನ್ನ ನಿಷೇಧ ಮಾಡೋದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದೆ? RSS ಅನ್ನ ನಿಷೇಧ ಮಾಡಬೇಕು ಅನ್ನೋಂಥ Mallikarjun Kharge ಅವರ ಕರೆ ಪಕ್ಷದ ನೈತಿಕ ನಿಲುವ ಅಥವಾ ಅದರದೇ ಬೂಟಾಟಿಕೆಯ ಹತಾಶ ರೋದನೇನ? ಭಾರತದ ಜಾತ್ಯತೀತತೆಯನ್ನ ಹಾಳ್ಗೆಡವಿದ್ದು ಹಿಂದುತ್ವದ ಉದಯನ ಅಥವಾ ಅದನ್ನ ಎದುರಿಸಲಾರದ Congress ನ ಹೇಡಿತನಾನ? ಪ್ರತಿ ಸಲಾನು ನಿಷೇಧದಿಂದಾಗಿನೇ RSS ಬಲಗೊಂಡಿತ್ತು ಅನ್ನೋದಾದ್ರೆ ಈಗ ಮತ್ತದನ್ನೇ ಒತ್ತಾಯ ಮಾಡ್ತಾ ಇರೋದ್ರ ಅರ್ಥ ಏನಿದೆ? Congress ಅಧ್ಯಕ್ಷ ಹಿರಿಯ ನಾಯಕ Mallikarjun Kharge ಅವರು ನೀಡಿರುವಂತಹ RSS ಕುರಿತ ಹೇಳಿಕೆ ಈಗ ದೊಡ್ಡ ಚರ್ಚೆ ಆಗ್ತಾ ಇರುವಾಗ ಕೇಳಲೇಬೇಕಾದ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಇದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೇ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. RSS ನಿಷೇಧಕ್ಕೆ ಈಗ ಮತ್ತೊಮ್ಮೆ ಕರೆಯನ್ನು ನೀಡಲಾಗಿದೆ. ಭಾರತೀಯ ರಾಜಕೀಯದಲ್ಲಿ ಮತ್ತೆ ಮತ್ತೆ ಕೇಳಿಸ್ತಾನೆ ಇರುವಂತಹ ಈ ಒತ್ತಾಯ ಈ ಬಾರಿ Congress ಅಧ್ಯಕ್ಷ Mallikarjun Kharge ಅವರಿಂದಾನೇ ಬಂದಿದೆ. Mallikarjun Kharge ಅವರು Congress ನ ಸಿದ್ಧಾಂತಕ್ಕೆ ಕಟ್ಟಿಬದ್ಧವಾಗಿರುವ ಅಪ್ಪಟ ಜಾತ್ಯತೀತ ನಾಯಕ. RSS ಬಗ್ಗೆ ಅವರ ವಿರೋಧವು ಅವರ ಸೈದ್ಧಾಂತಿಕ ಬದ್ಧತೆಗೆ ತಕ್ಕದಾಗಿನೇ ಇದೆ. ಈಗ RSS ಹಾಗೆ ಬಿಜೆಪಿ ವಿರುದ್ಧದ ರಾಹುಲ್ ಗಾಂಧಿ ಅವರ ಹೋರಾಟದಲ್ಲೂ ಕೂಡ ಅವರಿಗೆ ಪಕ್ಷದೊಳಗಿರುವಂತಹ ಅತಿ ದೊಡ್ಡ ಬೆಂಬಲ ಅಂತ ಅಂದ್ರೆ ಅದು Mallikarjun Kharge ಅವರದ್ದೇನೆ. ಆದ್ರೆ RSS ಕುರಿತು Congress ನಾಯಕರು ಈಗ ಏನೇ ಹೇಳಿದ್ರು ಕೆಲವು ಗಂಭೀರ ಪ್ರಶ್ನೆಗಳು ಈ ದೇಶದ ಜನರನ್ನ ಕಾಡ್ತವೆ. RSS ಕುರಿತ Congress ನಾಯಕರ ಒತ್ತಾಯದ ಧ್ವನಿ ಬಲವಾಗಿದೆಯಾ ಅಥವಾ ಬಲವಂತದ್ದಾಗಿದೆಯಾ ಅಥವಾ ಅದು ಟೊಳ್ಳಾಗಿದೆಯಾ? ಈಗ ಖರ್ಗೆ ಅವರ ಹೇಳಿಕೆ ಒಂದು ರಾಜಕೀಯ ಗುಡುಗಿನಂತಿದೆ. ಆದ್ರೆ ಈ ಬೇಡಿಕೆಯ ಮೂಲಕ Congress ನಿಜವಾಗಿಯೂ ಜಾತ್ಯತೀತತೆಯ ಪರ ನಿಂತಂತಾಗತ್ತಾ? ದೇಶದಲ್ಲಿ ಜಾತ್ಯತೀತ ರಾಜಕೀಯದ ಬಗ್ಗೆ ಕೂಗುವಂತ ಅದೇ ಪಕ್ಷದ ನಾಯಕರೇನೆ ಬಹಳ ಸಲ ಜಾತ್ಯತೀತತೆಯನ್ನು ಹಾಳ್ಗೈದವರು ಕೂಡ ಆಗಿದ್ದಾರೆ ಅನ್ನೋದು ವಾಸ್ತವ ಅಲ್ವಾ? ಈಗ Congress ನಾಯಕರು ಇಡ್ತಾ ಇರುವಂತಹ RSS ನಿಷೇಧದ ಪ್ರಸ್ತಾಪ ನಿಜವಾಗಿಯೂ ಏನನ್ನ ಸೂಚಿಸುತ್ತೆ? ನಿಷೇಧ RSSಗೆ ಹೊಸದೇನಲ್ಲ. ಗಾಂಧಿ ಹತ್ಯೆಯ ನಂತರ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಮತ್ತೆ ಬಾಬ್ರಿ ಮಸೀದಿ ಧ್ವಂಸದ ನಂತರ ಅದನ್ನ ನಿಷೇಧ ಮಾಡಲಾಯಿತು. ಪ್ರತಿಯೊಂದು ನಿಷೇಧ ಕೂಡ ಅದಕ್ಕೆ ಅನುಕೂಲಕರವಾಗ್ತಾನೆ ಹೋಯ್ತು. ಬಲಿಪಶುವಿನ ಪೋಸ್ ಕೊಡ್ತಾ ಆ ಮೂಲಕ ಅದು ಇನ್ನಷ್ಟು ಬಲಿತ್ಕೊಳ್ತು. ಇಲ್ಲಿ ಗಮನಿಸಬೇಕಾದಂಥ ಸಂಗತಿ ಏನು ಅಂತ ಅಂದ್ರೆ ಅದು ಪ್ರತಿ ಬಾರಿನೂ ನಿಷೇಧಕ್ಕೊಳಗಾಗಿದ್ದು Congress ಸರ್ಕಾರದಿಂದಾನೆ. ಈಗ ಅದೇ ಒತ್ತಾಯವನ್ನ Congress ಪುನಃ ಮಾಡ್ತಾ ಇದೆ. Congress ಮತ್ತೆ RSS ನಡುವಿನ ಸಂಬಂಧ ಯಾವತ್ತಿಗೂ ನೇರವಾದ ವೈರತ್ವದಿಂದ ಕೂಡಿರ್ಲಿಲ್ಲ ಅನ್ನೋದೇ ಒಂದು ಕಟು ಸತ್ಯ. ಹೀಗಿರುವಾಗ ಈಗ ಮತ್ತೆ ಅದನ್ನ ನಿಷೇಧ ಮಾಡೋದಕ್ಕೆ Congress ಒತ್ತಾಯ ಮಾಡ್ತಾ ಇರೋದು ಹಿಂದುತ್ವದ ನಿಷ್ಕಪಟ ವಿರೋಧ ಆಗೋದಿಲ್ಲ.
ಬದಲಿಗೆ ಐತಿಹಾಸಿಕವಾಗಿ Congress ಆಗಾಗ್ಗೆ ತೋರಿಸಿದಂಥ ನಿಲುವನ್ನೇ ಮುಖಕ್ಕೆ ಹಿಡಿಯುತ್ತೆ. ಇಂದಿರಾ ಗಾಂಧಿ ಅವರ ಅಧಿಕಾರಾವಧಿಯಲ್ಲಿ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಅವರು RSS ಅನ್ನ ನಿಷೇಧ ಮಾಡಿದ್ರು. ಅವ್ರ ಸರ್ಕಾರ ಬಾಂಗ್ಲಾದೇಶ ವಿಮೋಚನಾ ಯುದ್ಧದ ಸಮಯದಲ್ಲಿ ಅದರ ಬೆಂಬಲವನ್ನ ಪಡೆದುಕೊಳ್ತು. RSS ನಾಯಕರಿಂದ ದುರ್ಗಾ ಅಂತ ಇಂದಿರಾ ಗಾಂಧಿ ಅವರು ಹೊಗಳಿಸ್ಕೊಂಡ್ರು. ರಾಜಕೀಯಕ್ಕೆ ಪ್ರವೇಶಿಸಿದ ನಂತರ ಅವರ ಮಗ ರಾಜೀವ್ಗೆ ಅವರು RSS ಎರಡಲಗಿನ ಕತ್ತಿ ಅಂತ ಹೇಳ್ಕೊಟ್ರು. ಅವ್ರು ಆ ರೀತಿ ಹೇಳಿದ್ದು ಸೈದ್ಧಾಂತಿಕ ವಿರೋಧದ ಕಾರಣಕ್ಕಾಗಿ ಅಲ್ಲ, ಬದಲಾಗಿ ಅದನ್ನ ವಿರೋಧ ಮಾಡದೇನೆ ಅನುಕೂಲಕರವಾಗಿ ಬಳಸ್ಕೊಳ್ಳುವಂತ ಒಂದು ಜಾಣತನದ ಪಾಠ ಅದಾಗಿತ್ತು. ರಾಷ್ಟ್ರದ ಜಾತ್ಯತೀತ ರಚನೆಯನ್ನ ಸೀಳೋದು ಅದರ ಸ್ವಭಾವ ಅಂತ ಸ್ಪಷ್ಟವಾಗಿ ಒಪ್ಕೊಳ್ಳೋದೇನೆ ಕತ್ತಿಯನ್ನ ಬಳಸೋದು, ಅದರ ಶಕ್ತಿಯನ್ನ ಬಳಸ್ಕೊಳ್ಳೋದು ಉದ್ದೇಶ ಆಗಿತ್ತು. ರಾಜೀವ್ ಗಾಂಧಿಯವರ ಕಾಲದಲ್ಲಿ ಈ ರಾಜಿ ಮನೋಭಾವನೆ ಮುಂದುವರಿತು. 1980ರ ದಶಕ ಜಾತ್ಯತೀತ ದೇಶದಲ್ಲಿ ಬಹುಸಂಖ್ಯಾತ ಕೋಮುವಾದದ ಉತ್ಕರ್ಷಕ್ಕೆ ದಾರಿ ಮಾಡಿಕೊಡ್ತು. ಬಾಬ್ರಿ ಮಸೀದಿಯ ಬೀಗಗಳನ್ನ ತೆರೆಯುವಂತಹ ನಿರ್ಧಾರ ಅದಕ್ಕೆ ಪ್ರಮುಖ ಕಾರಣ ಆಯಿತು. ಆ ನಿರ್ಣಾಯಕ ವರ್ಷಗಳಲ್ಲಿ RSS ಪಾಲಿಗೆ Congress ಸರ್ಕಾರನೇ ಎಲ್ಲಾ ದಾರಿಗಳನ್ನ ತೆರೆದು ಬಿಡ್ತು. 1984ರ ಸಿಖ್ ವಿರೋಧಿ ಹತ್ಯಾಕಾಂಡದ ಸಮಯದಲ್ಲಿ ಈ ನಿಲುವು ಅದರ ಅಧೋಗತಿಯನ್ನ ಮುಟ್ಟಿತು. ಹಿಂಸಾಚಾರದ ಆರೋಪ Congress ನಾಯಕರ ಮೇಲೆ ಬಂದಾಗ RSS ಆ ಒಂದು ಹತ್ಯಾಕಾಂಡವನ್ನ ಖಂಡಿಸೋ ಬದಲು ಸರ್ಕಾರದ ಪರವಾಗಿ ನಿಂತು ಸಿಖ್ ಸಮುದಾಯವನ್ನ ಎಚ್ಚರಿಸಿತು. ಜಾತ್ಯತೀತ ಸರ್ಕಾರ ಮತ್ತೆ RSS ನಡುವಿನ ಗೆರೆಗಳು ಪೂರ್ತಿ ಮಸುಕಾದ ಕರಾಳ ಕಾಲ ಅದಾಗಿತ್ತು. ಈ ಇತಿಹಾಸನೇ ಹಿರಿಯ ನಾಯಕ ಖರ್ಗೆ ಅವರ ಈಗಿನ ಒತ್ತಾಯ ಅದು ಎಷ್ಟು ಪೊಳ್ಳಾಗಿದೆ ಅನ್ನೋದನ್ನೇ ತೋರಿಸುತ್ತೆ. ಖರ್ಗೆ ಅವರು ಈ ಒತ್ತಾಯ ಮಾಡುವಾಗ ಅದನ್ನ ತಮ್ಮ ವೈಯಕ್ತಿಕ ಅಭಿಪ್ರಾಯ ಅಂತ ಸ್ಪಷ್ಟಪಡಿಸಿದ್ದಾರೆ ಅನ್ನೋದು ಕೂಡ ನಿಜ. ಅವರು ಈ ರೀತಿ ವೈಯಕ್ತಿಕ ಅಂತ ಪ್ರತ್ಯೇಕಿಸಿರೋದು ಕೂಡ ಮತ್ತೊಂದು ಹುಳುಕನ್ನೇ ಹೇಳುತ್ತೆ.
अब मेरा वैयक्तिक विचार है और मैं खुल के बोलूँगा, लगाना चाहिए।
ಇನ್ನೂ ಒಡೆದೇ ಇರುವ ಒಗ್ಗಟ್ಟಾಗಿ ಸೈದ್ಧಾಂತಿಕ ಬಲವನ್ನ ರೂಪಿಸೋದಕ್ಕೆ ಸಾಧ್ಯವಾಗದಂಥ ಪಕ್ಷದ ತಪ್ಪೊಪ್ಪಿಗೆ ಹಾಗೆ ಇದು ಕಾಣಿಸುತ್ತೆ. ಪಕ್ಷದ ಅಧ್ಯಕ್ಷರಾಗಿ ಅವರು ಇದು ತಮ್ಮ ಸಂಘಟನೆಯ ಅಧಿಕೃತ ನಿಸ್ಸಂದಿಗ್ಧ ನಿಲುವು ಅಂತ ಯಾಕೆ ಹೇಳೋದಿಕ್ಕಾಗ್ತಾ ಇಲ್ಲ? ಯಾಕಂದ್ರೆ Congress ತನ್ನದೇ ಆದ ಮೃದು ಹಿಂದುತ್ವದ ನೆರಳುಗಳಿಂದ ಸುತ್ತುವರೆದಿದೆ. ಅದೇ ಮನೋಭಾವದ ಅನೇಕ ನಾಯಕರು ಇವತ್ತು Congress ಒಳಗಿದ್ದಾರೆ. ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಇದೆಲ್ಲಾನು ಗೊತ್ತಿದೆ. ಅವರು ಗುಜರಾತ್ನಲ್ಲಿ ಪಕ್ಷದ ಕಾರ್ಯಕರ್ತರ ಎದುರು ಮಾತಾಡ್ತಾ, ಈಗ ನಮ್ಮ ಮೊದಲ ಗುರಿ ಚುನಾವಣೆಗಳನ್ನ ಗೆಲ್ಲೋದಲ್ಲ, ಬದಲಾಗಿ ನಮ್ಮಲ್ಲೇ ಇರುವಂತಹ RSS ಒಲವುಳ್ಳವರನ್ನ ಆಚೆ ಹಾಕೋದು ಅಂತ ಹೇಳಿದ್ರು. Congress ಈ ರೀತಿ ಆಂತರಿಕವಾಗಿ ಹೋರಾಡ್ತಾ ಇರುವಾಗ ಒಮ್ಮೆ RSS ಅನ್ನ ನಿಷೇಧ ಮಾಡಿದಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನೇ ಬಿಜೆಪಿ ಅವರು ತಮ್ಮದಾಗಿಸ್ಕೊಂಡಿದ್ದಾರೆ. ಅವ್ರ ಜನ್ಮದಿನವನ್ನ ರಾಷ್ಟ್ರೀಯ ಏಕತಾ ದಿನ ಅಂತ ಬಿಜೆಪಿ ಆಚರಿಸ್ತಾ ಇದೆ. ಮತ್ತೆ ನೆಹರು ಅವರನ್ನ ಸತತವಾಗಿ ಜರಿತಾ ಬರಲಾಗಿದೆ. ನೆಹರು ಅವರಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಅನ್ಯಾಯವಾಗಿದೆ ಅಂತ ಬಿಜೆಪಿ ಬಿಂಬಿಸಿದೆ. ಆದ್ರೆ ಖರ್ಗೆ ಅವರು ಪಟೇಲ್ರ ರಾಷ್ಟ್ರೀಯ ಏಕೀಕರಣದ ಅತ್ಯಂತ ನಿರ್ಣಾಯಕ ಕ್ರಮ ಏನು ಅಂತ ಅಂದ್ರೆ RSS ಅನ್ನ ನಿಷೇಧ ಮಾಡೋದು ಅಂತ ಹೇಳಿದ್ದಾರೆ.
ಗಾಂಧಿ ಹತ್ಯೆಯನ್ನು ಸಂಭ್ರಮಿಸಿದಂತಹ RSS ಸದಸ್ಯರ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಪಟೇಲ್ ಅವರ ಸ್ವಂತ ಪತ್ರಗಳನ್ನ ಖರ್ಗೆ ಅವರು ಉಲ್ಲೇಖ ಮಾಡಿದ್ದಾರೆ. ಬಿಜೆಪಿ ಮತ್ತೆ RSS ಎರಡು ಪಟೇಲ್ರನ್ನ ಮತ್ತೆ ಅಂಬೇಡ್ಕರ್ ಅವರನ್ನ ಕಾಲ ಕಾಲಕ್ಕೆ ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಉಲ್ಲೇಖಿಸ್ತಾ ಮಾಡುವಂತ ರಾಜಕೀಯ ಏನನ್ನೋದು ಹೊಸದೇನಲ್ಲ. ಖರ್ಗೆ ಅವರ ಮಾತು ಪ್ರಬಲವಾಗಿರೋದು ಹೌದಾದ್ರೂ ಕೂಡ ದಶಕಗಳಿಂದಾನು Congress ಹೇಗೆ RSS ವಿಷಯದಲ್ಲಿ ತನ್ನ ಸಿದ್ಧಾಂತವನ್ನ ಮರೆತು ನಡೀತು ಅನ್ನೋದನ್ನ ಮರೆಯೋದಕ್ಕೂ ಕೂಡ ಆಗೋದಿಲ್ಲ. ಜಾತ್ಯತೀತ ರಕ್ಷಕನಂತೆ ತೋರಿಸ್ಕೊಳ್ಳುವಂತಹ Congress ನ ದುರಂತ ವೈಫಲ್ಯ ಇರೋದು ಈಗಿನ ರಾಜಕೀಯ ವಾಸ್ತವಕ್ಕೆ ನೇರವಾಗಿ ಕಾರಣವಾಗಿರೋದು ಮಂಡಲ ಆಯೋಗದ ವರದಿಯ ವಿಷಯದಲ್ಲಿ Congress ತೋರಿದಂತಹ ನಿಲುವು. 1990ರಲ್ಲಿ VP Singh ಸರ್ಕಾರದಿಂದ ಮಂಡಲ್ ವರದಿಯನ್ನ ಜಾರಿಗೆ ತಂತು. RSS ಮತ್ತೆ ಬಿಜೆಪಿ ಎರಡು ಶ್ರಮ ವಹಿಸಿ ನಿರ್ಮಿಸಿದಂತಹ ಹಿಂದೂ ಮತ ಬ್ಯಾಂಕನ್ನ ಶಾಶ್ವತವಾಗಿ ಇಲ್ಲವಾಗಿಸುವಂತಹ ಬೆದರಿಕೆ ಹಾಕಿದಂತಹ ಒಂದು ರಾಜಕೀಯ ಭೂಕಂಪ ಅದಾಗಿತ್ತು. ಜಾತಿ ಗುರುತನ್ನ ಪ್ರತಿಪಾದಿಸುವ ಮತ್ತೆ ಸಾಮಾಜಿಕ ನ್ಯಾಯಕ್ಕಾಗಿ ಕೇಳೋ ಮೂಲಕ ಮಂಡಲ್ ರಾಜಕೀಯ ಒಂದು ಸವಾಲಾಯಿತು. ಬಿಜೆಪಿ ಸಂಘ ಪರಿವಾರದ ಹಿಂದುತ್ವ ಯೋಜನೆಗೆ ಅದು ಅತಿ ದೊಡ್ಡ ಸೈದ್ಧಾಂತಿಕ ಬೆದರಿಕೆಯನ್ನು ಒಡ್ಡಿತು. ಆಗ ಬಿಜೆಪಿ VP Singh ಸರ್ಕಾರಕ್ಕೆ ನೀಡಿದಂತಹ ಬೆಂಬಲವನ್ನ ಹಿಂತೆಗೆದುಕೊಂಡಾಗ VP Singh ಸರ್ಕಾರ ಜೊತೆಗೆ ನಿಲ್ಲೋದಕ್ಕೆ ರಾಜೀವ್ ಗಾಂಧಿ ನೇತೃತ್ವದ Congress ಗೆ ಅವಕಾಶ ಇತ್ತು. ಆದ್ರೆ ಅದು ಸಾಮಾಜಿಕ ನ್ಯಾಯದ ಶಕ್ತಿಗಳೊಂದಿಗೆ ನಿಲ್ಲುವಂತಹ ಅವಕಾಶವನ್ನ ಬಿಟ್ಟುಕೊಟ್ಟು ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ತಂದಿತ್ತು. ರಾಜೀವ್ ಗಾಂಧಿ ಅವರೇ ಸ್ವತಃ ಮಂಡಲ್ ರಾಜಕೀಯವನ್ನ ವಿಭಜಕ ಮತ್ತೆ ರಾಷ್ಟ್ರೀಯ ಏಕತೆಗೆ ಬೆದರಿಕೆ ಅಂತ RSS ದಾಟಿಯಲ್ಲಿ ಬಲಪಂಥೀಯ ನಿರೂಪಣೆಯನ್ನ ಮುಂದಿಟ್ರು. ಅಡ್ವಾಣಿಯವರ ರಥಯಾತ್ರೆ ಧಾರ್ಮಿಕ ಗುರುತಿನ ಕರೆಯೊಂದಿಗೆ ಹೊರಟಿದ್ದಾಗ ಜಾತ್ಯತೀತತೆಯ ರಕ್ಷಕ ಅಂತ ಭಾವಿಸಲಾದಂತಹ Congress ಎಲ್ಲಿತ್ತು ಅನ್ನೋದಕ್ಕೆ ಇದು ಸಾಕ್ಷಿ. ಅದು ಆಗ ಮಾಡಬಾರ್ದಷ್ಟು ದೊಡ್ಡ ಪ್ರಮಾದವನ್ನ ಮಾಡ್ತು. ಆ ಹೊತ್ತಿನಲ್ಲಿ Congress ಹಿಂದುತ್ವದ ಉದಯದ ವಿರುದ್ಧದ ಅತ್ಯಂತ ಪ್ರಬಲ ರಾಜಕೀಯ ಅಸ್ತ್ರವನ್ನ ಕೈ ಚೆಲ್ತು. ದಲಿತ ಸಬಲೀಕರಣದ ವಿರುದ್ಧ ಅದು ತನ್ನನ್ನ ತಾನು ತೋರಿಸ್ಕೊಳ್ಳೋದಕ್ಕೆ ನಿರ್ಧಾರ ಮಾಡ್ತು. ಮಂಡಲ್ ರೂಪಿಸಿದಂತಹ ಸಾಮಾಜಿಕ ನ್ಯಾಯದ ಕಲ್ಪನೆ ದೇಶದಲ್ಲಿ ಬೆಳೀತಾ ಇರುವಂತಹ ಧಾರ್ಮಿಕ ಬಹುಸಂಖ್ಯಾತತೆಯ ವಿಷಕ್ಕೆ ತಕ್ಕ ಮದ್ದು ಅಂತ Congress ನೋಡದೇನೆ ಹೋಯ್ತು. VP Singh ಸರ್ಕಾರ ಬೀಳ್ಸೋದಿಕ್ಕೆ ಸಹಾಯ ಮಾಡೋ ಮೂಲಕ Congress ಒಂದ್ ಕಡೆಗೆ ತನ್ನ ರಾಜಕೀಯ ನೆಲೆಯನ್ನ ಬಿಟ್ಕೊಡ್ತು, ಹಾಗೆ ಮತ್ತೊಂದ್ ಕಡೆಗೆ ಸೈದ್ಧಾಂತಿಕ ಕದನ ಕಣವನ್ನು ಕೂಡ ಅದು ಬಿಟ್ಕೊಡ್ತು. ರಾಹುಲ್ ಗಾಂಧಿ ಅವರು ಈಗ ಜಾತಿ ಗಣತಿಯನ್ನ ಬೆಂಬಲಿಸ್ತಾರೆ. ಅವ್ರ ತಂದೆನೆ ಒಮ್ಮೆ ಖಂಡಿಸಿದಂತಹ ಮಂಡಲ್ ಸಿದ್ಧಾಂತದ ಪರ ರಾಹುಲ್ ಗಾಂಧಿ ಅವರು ಇವತ್ತು ನಿಂತ್ಕೊಂಡಿದ್ದಾರೆ. ಆದ್ರೆ Congress ಸ್ವತಃ ತನ್ನ ಹಿಂದಿನ ದ್ರೋಹಗಳ ಮೂಲಕ ಯಾರು ಬಲಗೊಳ್ಳೋದಕ್ಕೆ ಕಾರಣ ಆಯ್ತೋ ಅದೇ RSS ಈಗ ರಾಹುಲ್ ಗಾಂಧಿ ಅವರು ಪ್ರತಿಪಾದಿಸ್ತಾ ಇರುವಂತಹ ಜಾತಿ ಗಣತಿಯನ್ನ ವಿರೋಧ ಮಾಡ್ತಾ ಇದೆ. ಆದ್ರಿಂದ RSS ಅನ್ನ ನಿಷೇಧ ಮಾಡುವಂತಹ Congress ನಾಯಕರ ಕರೆ ಹೆಚ್ಚು ಅಂತ ಅಂದ್ರೆ ಗಮನವನ್ನ ಬೇರೆ ಕಡೆಗೆ ಸೆಳೆಯುವಂತಹ ಒಂದು ನಡೆಯಾಗಿ ಮಾತ್ರನೇ ಕಾಣಿಸುವಂತ ಒಂದು ಸ್ಥಿತಿ ಇದೆ. ನಿಜವಾದ ಸವಾಲು ಅಂತ ಅಂದ್ರೆ RSS ಅನ್ನ ನಿಷೇಧ ಮಾಡೋದಲ್ಲ, ಬದಲಾಗಿ ಅದನ್ನ ಸೈದ್ಧಾಂತಿಕವಾಗಿ ಸೋಲ್ಸೋದು.
ಆ ಕೆಲಸದಲ್ಲಿ Congress ನಿರಂತರವಾಗಿ ಈಗಾಗಲೇ ವಿಫಲ ಆಗಿದೆ. Mallikarjun Kharge ಅವರು RSS ನಿಷೇಧಕ್ಕೆ ಕರೆ ನೀಡೋ ಮೊದಲು ತಮ್ಮದೇ ಪಕ್ಷದೊಳಗಿನಿಂದ RSS ಸಿದ್ಧಾಂತದ ಉಚ್ಚಾಟನೆಗೆ ಮುಂದಾಗಬೇಕಾಗಿದೆ. Congress ತನ್ನ ಈ ಹಿಂದಿನ ಪರಮ ಪ್ರಮಾದಗಳನ್ನು ಮೊದಲು ಒಪ್ಕೊಳ್ಬೇಕು. ಅಲ್ಲಿಯವರೆಗೆ RSS ಅನ್ನ ನಿಷೇಧ ಮಾಡುವಂತಹ ಕೂಗು ವ್ಯರ್ಥಲಾಪ ಆಗುತ್ತೆ. ಅದೊಂದು ಬಗೆಯ ಹತಾಶ ರೋದನೆ ಮಾತ್ರನೇ ಆಗುತ್ತೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.